ಓಯ್ ಕಾಕ,
ಏನಾತ್ಲೆ, ಎದಕ್ ಒದರಾಕತ್ತಿ?
ಕಾಕ ನನ್ಗೆ ಚಾಕ್ಲೇಟ್ ಕಳಸ.
ಏ ಹೋಗ್ಲೇಪ, ಎದಕ್ ತಲಿ ತಿನ್ನಾಕತ್ತಿ? ರೊಕ್ಕ ಇಕ್ಕ ಏನಿಲ್ಲ ನನ್ ಕಡೆ, ಚಾಕ್ಲೇಟ್ ಗಿಕ್ಲೇಟ್ ಏನಿಲ್ಲ, ಹೋಗ ಸುಮ್ಮನೆ ಹೋಗಿಲ್ಲಿಂದ.
ಅಜ್ಜಿಗ ಹೇಳ್ತೇನೆ ನೋಡು, ಮತ್ತೆ ಹುಡುಗಿ ಜೊತೆ ಮಾತಾಡೋದಿತ್ತು.
ಆ ಅಜ್ಜಿ ಕಡೆ ಹೇಳ್ತಿ? ಹೇಳಕ್ ಹೋಗ್ಬೇಡ. ಹಾಂ ಬಾ, ನಿಂಗೆ ಚಾಕ್ಲೇಟ್ ಅಲ್ಲೇ ಚಾಕ್ಲೇಟ್ ಕೊಡಿಸ್ಕೊಂಬರ್ತೇನೆ ಬಾ ನಾ.
有人，
ಅಜ್ಜಿ ಕಡೆ ಹೇಳಕ್ ಹೋಗ್ಬೇಡ. ನಡಿಪ್ಪ. ನಮಸ್ಕಾರ ರೀ ಫ್ರೆಂಡ್ಸ್, ಇವತ್ತಿನ ಹೊಸ ವಿಡಿಯೋದಾಗ ನಾವು ಇವತ್ತು ಎಲ್ಲಿ ಹೊಂಟೇವಪ್ಪ ಅಂತಂದ್ರೆ ಅಂಗಡಿಗೆ ಹೊಂಟೇವ್ರಿ. ಮನ್ಯಾಗ ಕುಂತು ಕುಂತು ಬ್ಯಾಸರ ಆಗತ್ತಿತ್ತ, ಅಂಗಡಿಗೆ ಹೊಂಟೇವ್ ನೋಡ್ರಿ. ಪಾಪು ಕರ್ಕೊಂಡ ಇಳಿಲೆ ಹೋಗಿ ಗಾಡಿ ಚಾವಿ ತರೋಗ ಹೋಗುಣಂತೆ.
ಇಲ್ಲ, ನನ್ಗೆ ಆಗೋದಿಲ್ಲ.
ಚಾವಿ ತರೋಂಗಿಲ್ಲ?
ಹ್ಮ್
ಚಾಕ್ಲೇಟ್ ಬೇಕು ಬೇಡ ಅಷ್ಟೇ ಹೇಳ ನನಗೆ. ಬೇಕಾ?
ಹ್ಮ್
ಹೋಗ್ ಮತ್ತೆ ತರೋಗ. ನೋಡ್ರಿ ಇಲ್ಲಿ ಐದು ರೂಪಾಯಿ ಚಾಕ್ಲೇಟ್ ಕೊಡಿಸಿದ್ರೆ ಬ್ಯಾಡ ಅಂತ ಕಿಂಡ್ರ್ ಜಾಯ್ನ ಬೇಕಂತ. ನೋಡ್ರಿ ಇಲ್ಲಿ ಫುಲ್ ಖುಷಿ ಆಗ್ಯಾಳ, ಮತ್ತೊಂದು ಬೇಕಂತ ಬ್ಯಾಡ ನಡಿ ಅಂತೇಳಿ ಕರ್ಕೊಂಬಂದ್ಯಾರಿ ಆಕಿಗೆ.
ನೋಡ್ರಿ ಇಲ್ಲಿ ಚಾಕ್ಲೇಟ್ ಕೊಡಿಸ್ಕೊಂಬಾ ಕಾಕ ಅಂಗಡಿಗೆ ಹೋಗುಣ ಅಂತೇಳಿ ಕರ್ಕೊಂಬಂದ ಇಲ್ಲಿ ಪಾರ್ಕಿಗೆ ಕರ್ಕೊಂಬಂದ್ರಲ್ರಿ ಈಕಿ. ನನಗೆ ಏನು ಮಾಡ್ತೀರಿ ನೋಡ್ರಿ, ಇಲ್ಲಿ ಚಾಕ್ಲೇಟ್ ತೊಗೊಂಡು ತಿನ್ನಾತಾಳ. ಚಲೋ ಐತಿ ಚಾಕ್ಲೇಟ?
ಹ್ಮ್
I
ಬರ್ತಂತ ತಡಿ, ನಾ ಮುಂದೆ ಬರ್ತಂತ.
ಹಾಂ ಬಾ, ಜರಿ ಆತಿಲ್ಲ ಅದು. ಬಾ ಇಲ್ಲಿ ಬಾ, ಬೇರೆ ಜೋಕಾಲಿ ಆಡುನೀಗ, ಜೋಕಾಲಿ ಆಡುನು ನಡಿ ಹೋಗುನು ಬಾ, ಲಘು ಲಘು ಬಾ, ಓಡ್ಕೊಂಬಾ.
ಹಾ ಹ್ಮ್
ಏನ್ಲೇ ಅದ?
ಬಾತ್ಕೋಳಿ.
ಹಾಂ ಇದು ನೋಡ್ರಿ ಇಲ್ಲಿ ನನಗಂತೂ ಕುಂತು ಕುಂತು ಬ್ಯಾಸರ ಬರತೈತಿ.
ಹಾ,
ಈಕಿ ಫುಲ್ ಮಜಾ ಮಾಡಾಕತ್ತಾಳ, ಇಲ್ಲಿ ಅಡ್ಡಾಡಕತ್ತಾಳ. ನಡಿಲೇ ಹೋಗುನ್ ಮನಿಗೆ, ಹೋಗುನೇನು ಬ್ಯಾಡ ಮನಿಗೆ. ನೋಡ್ರಿ ಇಲ್ಲಿ ಬರೀ ಕಿಂಡ್ರ್ ಜಾಯ್ ಅಂತೇಳಿ ಕರ್ಕೊಂಡೋಗಿ ಐಸ್ ಕ್ರೀಮು ಕಿಂಡ್ರ್ ಜಾಯ್ ಒಂದು ಐಸ್ ಕ್ರೀಮ್ ಅಲ್ಲೇ ಬರ್ತಾ ಬರ್ತಾ ತಿಂದಾಳ್ರಿ ಈಕಿ. ಸಾಕೇನ ಏನೋ ಬೇಕು?
ಸಾಕು.
ಹಾಂ ಸಾಕೇನ, ನಡಿ ಹಂಗಾರ ಮನಿಗೆ.
ಎಲ್ಲಿ ಹೋಗಿದ್ದಿ ತಮ್ಮ? ರೀಲ್ಸ್ ಮಾಡು ನಡಿ.
ನಾಳೆ ಮಾಡೋಣಂತ ತಗೋವ.
ನಾಳೆ ಮಾಡು ನಡಿ, ಈಗ ಮಾಡು ನಡಿ.
有人。
ಆಯ್ತು ಆಯ್ತು ತಗೋ, ಮಾಡೋಣ, ರೀಲ್ಸ್ ಮಾಡೋಣ ನಡ್ರಿ ಫ್ರೆಂಡ್ಸ್.
ನಾಳೆ ಏನ?
ಕುಂತು ಕುಂತು ಬ್ಯಾಸರ ಬರಾತೈತಿ, ಇಲ್ಲಾಂದ್ರೆ ನಮ್ಮ ಅವ್ವ ಹೊಡ್ಯಾಕತ್ತಾಳ. ಏನು ಮಾಡಾಕತ್ತಿಲ್ಲ ಪಪ್ಪು?
ಮಕ್ಕೋದಾಡತೇನೆ, ಮಕ್ಕೋತೇನೆ.
ಏನ ಮಕ್ಕೋತಿ ಏನ? ನೀ ಏನು ಹೇಳತ್ತಿ ನನಗೆ ತಿಳಿವಲ್ತು ಪಾಪು.
ಅಲ್ಲಿ ಒಬ್ಬಾಕಿ ಅದಾಳ ನೋಡ್ರಿ, ಇಲ್ಲಿ ಹೋಗ್ಕೊಳತ್ತಾಳ. ಏಯ್
ಕಾಕ, ನಂಗೆ ಗಾಡಿ ಹಚ್ಕೊಡು.
ಏ ಹೋಗ್ಲಿಪ್ಪ, ಎದಕ್ ತಿಳಿ ತಿನ್ನಾಕತ್ತಿ? ಹೋಗ್ ಮನಿಗೆ ಹೋಗ.
ಪ್ಲೀಸ್.
ಆಗುದಿಲ್ಲ.
ಪ್ಲೀಸ್.
ಹ್ಮ್ ಮಾಡ್ತ ನೋಡ ಹಿಂಗ ನೋಡ್ಲಿಪ್ಪ, ಇಲ್ಲಿ ಇಟ್ಟ ಐತಿ ಚಾಲು ಮಾಡುದು, ಬಟನ್ ಹತ್ಕಿರ್ ಗಾಡಿ ಚಾಲು ಆಗ್ಬಿಡ್ತೈತಿ ನೋಡ. ಬಾಯ್ ಮಸ್ತ್ ಐತಿಲ್ಲ ನೋಡಿ.
ಹಾ.
ಇಲ್ಲಿ ಹಿಂಗ್ ಬಂದ್ ಮಾಡುದು, ಹಿಂಗ್ ಚಾಲು ಮಾಡುದು. ಸ್ಟಪ್ಪ ಆಡೋಗಿ ತಗೊಂಡು ಹೋಗಿ ಹೊರಗದನ.
ಹ್ಮ್. ಹಾ.
ಫ್ರೆಂಡ್ಸ್, ಮತ್ತೆ ಹೊಸ ವಿಡಿಯೋದಾಗ ಸಿಗುನಂತ್ರಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋನು. ಬಾಯ್.